ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತು ಸ್ವಲ್ಪ ಏಳೋದು ಲೇಟ್ ಆಯಿತಾ, ಎದ್ಬಿಟ್ಟು ಪ್ರತಿನಿತ್ಯದ ಬೆಳಗಿನ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಇಷ್ಟ ಟಿಫಿನ್ ಮುಗಿಸ್ಕೊಂಡು ಇಲ್ಲಿ ವರ್ಕ್ ಸ್ಟೇಷನ್ ಹತ್ರ ಬಂದಿದ್ವಿ. ನಮ್ದು ಮ್ಯಾಕ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ಟಿದ್ದಾರೆ. ಇನ್ನೇನು ಎರಡು ದಿನಗಳಲ್ಲಿ ನಮ್ಗೆ ಮ್ಯಾಕ್ ರಿಟರ್ನ್ ಸಿಗುತ್ತೆ, ಮತ್ತು ನಾವು ವರ್ಕ್ನ ಕಂಟಿನ್ಯೂ ಮಾಡೋಣಂತೆ. ಕಂಟಿನ್ಯೂಸ್ ಒಂದು ವಾರದಿಂದ ಸಿಕ್ಕಾಪಟ್ಟೆ ವರ್ಕಪ್ಪ, ಸಿಕ್ಕಾಪಟ್ಟೆ ಸ್ಟ್ರೇನ್ ಆಗಿಬಿಟ್ಟೈತೆ. ಅದಕ್ಕೋಸ್ಕರ ಇವತ್ತು ಜಾಸ್ತಿ ವರ್ಕ್ ಮಾಡೋದೇನು ಬೇಡ, ಹಾಗೆ ಸ್ವಲ್ಪ ಲೈಟಾಗಿ ರೆಸ್ಟ್ ಮಾಡೋಣ. ಹಾಗೆ ಮೈನರ್ ವರ್ಕ್ ಏನಿದ್ರೆ ಅದನ್ನೇ ಕಂಪ್ಲೀಟ್ ಮಾಡೋಣ ಅಂತ. ಇವತ್ತು ಟ್ರಾವೆಲಿಂಗ್ ಆತ, ಆಚೆ ಕಡೆ ಹೋಗೋದಾತ, ಕೊಲ್ಯಾಬ್ರೇಷನ್ಸ್ ಆಯ್ತು, ಮೀಟಿಂಗ್ಸ್ ಆಯ್ತು, ಯಾವ್ದ್ಯಾವುದು ಪ್ರೋಗ್ರಾಮ್ಸ್ ಇಟ್ಕೊಂಡಿಲ್ಲ ಇವತ್ತು. ಜಸ್ಟ್ ಮನೆಯಲ್ಲೇ ಹಾಗೆ ಸುಮ್ಮನೆ ಕಾಲ ಬಣ್ಣ ಕಳೆಯೋಣ. ಮೊನ್ನೆ ಹಬ್ಬ ಇರೋ ಕಾರಣ ಸ್ಕೂಲ್ ರಜೆ ಇತ್ತು, ಇವತ್ತು ಸ್ಕೂಲ್ ಮತ್ತೆ ಆರಂಭವಾಗಿದೆ. ನಾರ್ಮಲಾಗಿ ಇವತ್ತು ಒಂದ್ಸಲ ಚೆಕ್ ಮಾಡಿಬಿಡೋಣ್ರಿ ಎಲ್ಲ, ಯಾಕಂದ್ರೆ ವರ್ಕ್ ಕಡಿಮೆ ಇದೆ ಇವತ್ತು. ಇಲ್ಲಪ್ಪ ಅಂತಂದ್ರೆ ಬೇರೆ ಕಡೆ ಫೋಕಸ್ಸೇ ಮಾಡೋಕ್ಕಾಗಿಲ್ಲ. ನಮ್ಮ ಗಾರ್ಡನ್ನನ್ನು ಚೆಕ್ ಮಾಡಿಲ್ಲ, ಕೆಲವೊಂದು ಗಿಡಗಳೆಲ್ಲ ಒಣಗಿ ಹೋಗ್ಬಿಟ್ಟಿದ್ದಾವೆ, ಪಾಟ್ಗಳೆಲ್ಲ ಬೇರೆ ಬೇರೆ ಕಡೆ ಇಟ್ಬಿಟ್ಟಿದ್ದಾರೆ. ಅದನ್ನ ಇವತ್ತು ಪ್ರಾಪರಾಗಿ ಅರೇಂಜ್ಮೆಂಟ್ ಮಾಡ್ರಿ ಎಲ್ಲ ಇವತ್ತು. ಈ ಪಾಟ್ ಖಾಲಿನೇ ಇದೆ ರೀ, ಇದು ಯಾವುದಾದ್ರೂ ಗಿಡ ಹಚ್ಚೋಣಿಲ್ಲ. ಇವತ್ತು ಮಳೆ ಇಲ್ಲ, ವಾತಾವರಣ ಮಾತ್ರ ಬಿಸಿಯಾಗಿದೆ. ನಾವಿವಾಗ ಗಾರ್ಡನಲ್ಲಿದ್ದೇವೆ ರೀ. ರೋಸ್ ನೋಡ್ತಾ ಇದೆ, ತುಂಬ ಚೆನ್ನಾಗಾಗಿದ್ದಾವೆ. ಪೂಜೆಗೆ ಮನೆ ಹಬ್ಬ ಇರೋ ಕಾರಣ ಇವನ್ನೇ ಯೂಸ್ ಮಾಡ್ಕೊಂಡಿರೋದು, ಸಖತ್ತಾಗಿದ್ದು ಮಾತ್ರ. ಇದು ಫುಲ್ ಹೂವಾಗಿದೆ ನೋಡ್ರಿ. ಇದೇನು ನೋಡ್ತಿದ್ರಿ ಇದು ಇದು ಕೃಷ್ಣ ತುಳಸಿ ರೀ ಇದು. ಲಾಸ್ಟ್ ಟೈಮ್ ಮಾರ್ಕೆಟಿಗೆ ಹೋಗಿದ್ದೆ ರೀ, ಶುಂಠಿ ತೊಗೊಂಡಿದ್ದೆ. ಶುಂಠಿ ತೊಗೊಂಡಾಗ ಸ್ವಲ್ಪ ಮೊಳಕೆ ಬಂದಿತ್ತು, ಅದನ್ನು ತಂದು ಇಲ್ಲಿ ಹೆಚ್ಚಿದ್ದೆ ನೋಡ್ರಿ, ಯಾವ ಥರ ಆಗಿದೆ ತೋರಿಸ್ತೀನಿ. ಇದೇ ನೋಡ್ರಿ, ಇಷ್ಟು ದೊಡ್ಡದಾಗಿಬಿಟ್ಟಿದೆ ಶುಂಠಿ. ಸುಮಾರು ಒಂದು ವಾರಗಳ ಕಾಲ ನಿರಂತರ ಕೆಲಸದಲ್ಲಿ ನಾವು ಬ್ಯುಸಿಯಾಗಿದ್ವಿ. ನಮ್ಮ ಕೋಳಿಗಳ ಬಗ್ಗೆ ವಿಚಾರ ಮಾಡೋಕ್ಕಾಗಿಲ್ಲ. ಕೋಳಿಗಳು ಯಾವ ಥರದ ಚೆಕ್ ಮಾಡ್ಕೊಂಬಿಡೋಣ್ರಿ. ಆಲ್ಮೋಸ್ಟ್ ಆಲ್ ನಮ್ಮ ಎಲ್ಲ ಕೋಳಿಗಳು ಆರಾಮಾಗಿದ್ದಾವ್ರಿ. ಫೀಡರಲ್ಲಿ ಫುಡ್ ಇದೆ, ಡ್ರಿಂಕರಲ್ಲಿ ವಾಟ್ರ್ ಇದೆ. ಎಲ್ಲ ಕೋಳಿಗಳು ಫಸ್ಟ್ ಕ್ಲಾಸ್ ಆರಾಮಾಗಿದ್ದಾವ್ರಿ, ಯಾವುದೇ ಸಮಸ್ಯೆಗಳಿಲ್ಲ. ನಾವು ಹೊರಡೋಣ ಇಲ್ಲಿಂದ. ನೋಡ್ರಿ, ಒಂದು ಯಾವಾಗಲೂ ಆರ್ಭಟ ಇರ್ತೈತಿ.
ಅದೇ ರೀತಿಯಾಗಿ ನಮ್ಮ ಪಪ್ಪಾಯ ಗಿಡದಲ್ಲಿ ಕಾಯಿಗಳು ಆಗ್ತಾ ಇದ್ದಾವೆ. ನಿಂಬೆ ಗಿಡದಲ್ಲೂ ನಿಂಬೆ ಹಣ್ಣುಗಳು ಆಗ್ತಾ ಇದ್ದಾವೆ. ಮಳೆಗಾಲ ಇದೆ ಅಂತ ಪಾಟಲ್ಲಿ ಗಿಡ ಹಚ್ಚಿದ್ದಾರೆ, ಗಿಡ ಒಣಗಿ ಹೋಗ್ಬಿಟ್ಟಿದೆ. ಏನು ಮಾಡ್ತೀರಿ? ನಮ್ಮ ಬಾಳೆ ಗಿಡದಲ್ಲಿ ಬಾಳೆ ಗೊನೆಯಾಗಿದೆ, ಇನ್ನೂ ಹಣ್ಣು ಆಗೋಕೆ ಎಷ್ಟು ಟೈಮ್ ತೊಗೊಳ್ತೇನಪ್ಪ ಅದು. ಹಾಗೆ ಸುಮ್ಮನೆ ವಾಕ್ ಮಾಡ್ತಿದ್ದೆ ನೋಡ್ರಿ. ವರ್ಕ್ ಇತ್ತಂತಂದ್ರೆ ಸರ್ದಾಡೋಕ್ಕಾಗಂಗಿಲ್ಲ. ಬೆಳಗ್ಗೆ ಹತ್ತು ಗಂಟೆಗೆ ಕುಂತಾರೆ ರಾತ್ರಿ ಹತ್ತು ಗಂಟೆ ಮಟ್ಟ, ಅದಾದ್ಮೇಲೆ ಊಟ ಕುಂತಾರೆ ರಾತ್ರಿ ಹತ್ತರಿಂದ ಮತ್ತೆ ಬೆಳಗಿನ ಜಾವ ನಾಲ್ಕೈದು ಗಂಟೆ ಮಟ್ಟ ವರ್ಕ್ ನಡೀತಾನೆ ಇತ್ತು. ಲಾಸ್ಟ್ ವೀಕ್ ಹೆಂಗಾಗ್ಬಿಟ್ಟಿತ್ತು ಅಂತಂದ್ರೆ ಯಪ್ಪ ಯಪ್ಪ ಸಾಕು ಸಾಕಾಗ್ಬಿಟ್ಟಿತ್ತು. ಹಬ್ಬದ ವಾತಾವರಣ ಇರೋದ್ರಿಂದ ಒಂದು ಎರಡು ಮೂರು ದಿನಗಳಿಂದ ಸ್ವಲ್ಪ ಅತ್ತಾಗ ಇತ್ತಾಗ ಅಡ್ಡಾಡೋದಾಗೈತೆ. ಮತ್ತೆ ಪ್ರಾಜೆಕ್ಟ್ ಸ್ಟಾರ್ಟ್ ಆದವು ಅಂದ್ರೆ ಮತ್ತೆ ಸರ್ದಾಡೋಕ್ಕಾಗಿಲ್ಲ ರೀ, ಅಷ್ಟು ಟೈಟ್ ಇದೆ ಶೆಡ್ಯೂಲ್ ಮಾತ್ರ. ಹಾಗೆ ಮಾತಾಡ್ತಾ ಮಾತಾಡ್ತಾ ಬ್ಯಾಕ್ ಟು ಫ್ರಂಟ್ ಗೇಟ್ ಬಂದಿದ್ರಿ. ಮತ್ತೆ ಬ್ಯಾಕ್ ಗೇಟಿಗೆ ಹೋಗಿ ನಮ್ಮ ವರ್ಕ್ ಸ್ಟೇಷನ್ ಹತ್ರ ಹೋಗೋಣ. ನಮ್ಮ ಗಾರ್ಡನ್ ಎಷ್ಟೊಂದು ಕರೆಕ್ಟಾಗಿ ಮೇಂಟೈನ್ ಆಗಿರೋ ಕಾರಣ ನಮ್ಮ ತಂದೆಯವ್ರು ನೋಡ್ರಿ. ಅವ್ರು ಕಂಟಿನ್ಯೂಸ್ ವರ್ಕ್ ಮಾಡ್ತಾನೆ ಇರ್ತಾರೆ, ಟೈಮ್ ಪಾಸ್ ಮಾಡ್ತಿರ್ತಾರೆ ಅಥವಾ ಏನಾದರೂ ವರ್ಕ್ ಮಾಡ್ತಿದ್ರೆ ಅವ್ರ ಗಾರ್ಡನ್ ಒಳಗೆ ಭಾಳ ಟೈಮ್ ಸ್ಪೆಂಡ್ ಮಾಡ್ತಾರೆ. ನಾವು ಕೆಲವೊಂದು ಟೈಮ್ ಎಡಿಟಿಂಗ್ ಆಚೆ ಕಡೆ ಮೀಟಿಂಗ್ಸ್ ಅಂತ ಹೋಗ್ಬಿಡ್ತೇವೆ. ನೋಡ್ರಿ ಮತ್ತೆ ಏನೋ ಸ್ಟಾರ್ಟ್ ಮಾಡಿದಾರೆ ವರ್ಕ್ ಅವ್ರು. ಗಾರ್ಡನಲ್ಲಿ ಮೆಣಸಿನ್ಕಾಯಿ ಗಿಡ ಹಚ್ಚಿದೇವ್ರಿ, ಅಲ್ಲೇ ಹಣ್ಣಾಗ ಅಲ್ಲೇ ಕೆಳಗೆ ಬೀಳ್ತಾವೆ ನೋಡ್ರಿ. ಏನು ಮಾರ್ಕೆಟಿಗೆ ಹೋಗೋದು ತೊಗೊಂಬರೋದಾಗೈತಿ, ಇಲ್ಲಿ ಹಚ್ಚಿದ್ದು ಯೂಸ ಮಾಡ್ಕೊಳಕ್ಕಾಗತ್ತೆ. ಇಲ್ಲಿ ನೋಡ್ರಿ ಎಲ್ಲ ಒಣಗಿ ಹಂಗೆ ಬಿದ್ದಾವೆ ಕೆಳಗಡೆ. ಮತ್ತು ಇವಾಗ ನಮ್ಮ ತಂದೆಯವ್ರು ವರ್ಕ್ ಸ್ಟಾರ್ಟ್ ಮಾಡಿದ್ ನೋಡ್ರಿ ಮೆಣಸಿನ್ಕಾಯಿ ಹತ್ರ. ನಮ್ಮ ಕರಿಬೇವು ಗಿಡದಲ್ಲೇ ಕರಿಬೇವು ಆಗಿ ಅಲ್ಲೇ ಒಣಗಿ ಹೋಗ್ತಿದೆ ನೋಡ್ರಿ. ಇದು ಪಪ್ಪಾಯ ಹಣ್ಣೆ ಕಟ್ಟಿದ ಬಟ್ಟೆ ತೆಗೆದ್ಬಿಡೋಣ್ರಿ ಇವಾಗ. ಇದು ನ್ಯಾಚುರಲ್ ಟೀ ಸೊಪ್ಪು ಇದು. ತಲೆನೋವು ನೆಗಡಿ ಕೆಮ್ಮು ಬಂದಾಗ ಇದನ್ನ ಒಂದ್ಸಲಿ ಒಂದು ಕಪ್ ಟೀ ಕುಡಿದ್ರೆ ಇದ್ರದ ಮೈಂಡ್ ಹಂಗೆ ಗರಂ ಗರಂ ಆಕೈತಿ. ಆ ಮೈಂಡ್ ಮಾತ್ರ ಹ್ಯಾವಿ ಫ್ರೆಶ್ ಆಗ್ತೈತಿ. ಮಳೆಗಾಲ ಇರೋದ್ ಸಂಬಂಧ ಹಿತ್ತಲಲ್ಲಿ ಪ್ರತಿ ಹೆಜ್ಜೆ ಹೆಜ್ಜೆಗೂ ತುಳಸಿ ಸಸಿಗಳು ಹುಟ್ಟಿಬಿಟ್ಟಿದಾವೆ. ಇಲ್ಲಿ ನೋಡ್ರಿ ಕಂಟಿನ್ಯೂಸ್ ಇದೆ. ನಾವಿವಾಗ ಸ್ವಲ್ಪ ಪೇರು ಗಿಡದಲ್ಲಿ ಹಣ್ಣುಗಳಿದಾವೆ, ಚೆಕ್ ಮಾಡ್ಕೊಳ್ಳೋಣ. ಹಣ್ಣುಗಳು ಯಾವುವು ಇಲ್ರಿ, ಎಲ್ಲ ಮೊನ್ನೆ ಪೂಜೆ ಕರೆದಿದ್ದಾರೆ ಅನ್ಸತ್ತೆ. ನೋಡ್ರಿ ಕಸ ಕ್ಲೀನಿಂಗ್ ನಡೀತಿದೆ ಗಾರ್ಡನ್ ಒಳಗಡೆ. ಕಸ ಕೆತ್ತು ಗುಡ್ಡೆ ಹಾಕ್ಯಾರ ನೋಡ್ರಿ ಅಲ್ಲಿ, ಇದು ಹೊರಗಡೆ ಹಾಕ್ತಾರೆ ಇವಾಗ. ಆಲ್ಮೋಸ್ಟ್ ಅಲ್ಲ ನಮ್ಮ ಗಾರ್ಡನ್ ಎಲ್ಲ ನೋಡ್ಕೊಂಡು ಬಂದಾಯ್ತಾ, ಕೋಳಿಗಳ ಬಗ್ಗೆ ವಿಚಾರನೂ ಮಾಡಿ ಆಯ್ತಾ, ಎಲ್ಲ ಕರೆಕ್ಟಾಗಿದೆ. ಗಾರ್ಡನಲ್ಲಿ ಸ್ವಲ್ಪ ಕಸ ಜಾಸ್ತಿ ಆಗಿದೆ, ಮತ್ತೆ ಒಂದಿನ ಕ್ಲೀನ್ ಮಾಡಿಬಿಡೋಣ.
ಇವತ್ತು ಎಡಿಟಿಂಗ್ ಅದು ವರ್ಕ್ ಏನು ಮಾಡಂಗಿಲ್ಲ ರೀ, ಜಸ್ಟ್ ಹಂಗೆ ಬ್ರೌಸ್ ಮಾಡೋಣ. ಸುಮಾರು ಮೂವತ್ತು ನಲ್ವತ್ತು ದಿನಗಳಿಂದ ಆಚೆ ಕಡೆ ಏನು ನಡೀತಾ ಇದೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಯಾಕಂದ್ರೆ ಕಂಟಿನ್ಯೂಸ್ಲಿ ಪ್ರಾಜೆಕ್ಟಲ್ಲಿ ಇನ್ವಾಲ್ವ್ ಆಗಿದ್ದೆ, ಅಷ್ಟೊಂದು ಹೆವಿ ವರ್ಕ್ ಇತ್ತು. ಹಾಗೆ ಸುಮ್ಮನೆ ಇವತ್ತಿನ ದಿನ ಏನಿದೆಯಪ್ಪ ಅಂತಂದ್ರೆ ನಾರ್ಮಲಾಗಿ ಕಳೀತಾ ಇದ್ದೇವೆ. ಆಲ್ಮೋಸ್ಟ್ ಹಂಗೆ ಬ್ರೌಸ್ ಮಾಡ್ತಾ ಕುಳಿತಿದ್ವಿ. ಟೈಮ್ ಇವಾಗ ಮೂರು ಗಂಟೆ ನಲ್ವತ್ತು ನಿಮಿಷ. ಊಟ ಮಾಡ್ಕೊಂಬರೋಣ್ರಿ. ಊಟ ಮಾಡ್ಕೊಂಬಂದು ನೆಕ್ಸ್ಟ್ ಏನಾದರೂ ಕಂಟಿನ್ಯೂ ಮಾಡೋಣ. ಜಸ್ಟ್ ನಮ್ಮದು ಊಟ ಮುಗೀತಾ. ಊಟ ಮಾಡಿ ಬಂದ ಮಲಗಿದ್ವಿ. ಯಪ್ಪ, ಇವಾಗ ಸ್ವಲ್ಪ ಆರಾಮಾಗಿ ಮಕ್ಕೊಂಡಿದ್ದೇನೆ ಮಾರ. ಯಪ್ಪ, ಎದ್ದೆಲ್ಲ ಫ್ರೆಶ್ ಆಗಿ ಹೊಂಟ್ರಿ. ವರ್ಕ್ ಇತ್ತಂದ್ರೆ ನಿದ್ದಿನ ಬರಂಗಿಲ್ಲ. ಫುಲ್ ಫ್ರೆಶ್ ಅಪ್ ಆಗಿ ಬಂದ್ಬಿಡೋಣ. ಜಸ್ಟ್ ಫ್ರೆಶ್ ಅಪ್ ಆದ್ವಿ. ಆಚೆ ಕಡೆ ಮಳೆ ಬರ್ತಾ ಇದೆ.
ಆಚೆ ಕಡೆ ಮಾತ್ರ ಸಿಕ್ಕಾಪಟ್ಟೆ ಮಳೆ. ಫುಲ್ ಎನ್ವಿರಾನ್ಮೆಂಟೇ ಚೇಂಜ್ ಆಗಿದೆ. ಬಾ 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 ಬಾ, ಸಿಕ್ಕಾಪಟ್ಟೆ ಕೋಲ್ಡ್ ಆಗಿದೆ. ಜಸ್ಟ್ ಟೀ ತಂದು ಕೊಟ್ರೆ ಆಚೆ ಕಡೆ ಮಳೆ ಬರ್ತಾ ಇತ್ತು. ನನ್ನ ಲಾಗ್ ನೋಡ್ತಾ ಇದ್ದೆ, ಏನು ಇಂಪ್ರೂವೇಷನ್ ಮಾಡ್ಬೇಕಂತೇಳಿ. ಟೀ ಜೊತೆ ಬ್ರೆಡ್ ತಿನ್ನೋಣ್ರಿ.
ಕನೆಕ್ಟ್ ಆಗ್ತಾರೆ. ಫಾರ್ಮಾಲಿಟೀಸ್ ಎಲ್ಲ ಮುಗಿಸಿ ಆಯ್ತಾ, ನಾನು ಇವಾಗ ಎಲ್ಲಿಂದ ಬರ್ತಾ ಇದ್ದೇನೆ. ನಮ್ಮ ಅಂಬಾರಿ ಇಲ್ಲೇ ಇದೆ. ನಾವು ಮರಳಿ ನಮ್ಮ ಗುಡಿಗೆ ಹೋಗೋಣ.
ಜಸ್ಟ್ ಟೀ ಕುಡ್ದಾಯ್ತು. ಆಚೆ ಕಡೆ ಸಿಕ್ಕಾಪಟ್ಟೆ ಮಳೆ ಇದೆ, ಅದೇ ರೀತಿ ಚಳಿ ಇದೆ. ಆ ಕೋಲ್ಡಲ್ಲಿ ಹಾಟ್ ಟೀ ತುಂಬ ಕಿಕ್ ಕೊಡ್ತಾ ಇದೆ.
ಒಂದು ಮಾರ್ಕ್ ಐಕಾನ್ ಏನಿದೆ, ಇದನ್ನ ಡಬಲ್ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೀವು ಆ ಒಂದು ಮಾರ್ಕ್ ಏನಕ್ಕೆ ಮಾಡಿದ್ರಿ, ಫಾರ್ ಎಕ್ಸಾಂಪಲ್ ನೀವೇನ ಈ ಒಂದು ಪ್ರಾಜೆಕ್ಟ್ನ.
ಇಷ್ಟೊತ್ತು ಆ ಪ್ರೀಮಿಯರ್ ಪ್ರೋ ಸಾಫ್ಟ್ವೇರ್ ಮೇಲೆ ಅಪ್ಸ್ಕಿಲ್ಲಿಂಗ್ ಮಾಡ್ತಾಯಿದ್ದೆ. ಜಾಸ್ತಿ ವರ್ಕ್ ಏನಿರಲಿಲ್ಲ, ಸುಮ್ಮನೆ ಅಪ್ಡೇಟ್ ಆಗೋಣ ಅಂತ ವರ್ಕ್ ಮಾಡ್ತಿದ್ದೆ. Thank you so much for watching. Stay tuned for the new vlog. Time ಇವಾಗ ಏಳುವರೆ. ಎಂದಿನಂತೆ ಇವತ್ತಿನ ವ್ಲಾಗನ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್.